ವುಡ್ ಪ್ರೆಸ್ ಸಣ್ಣ ಪ್ರಮಾಣದ ಉತ್ಪಾದನಾ ಘಟಕವನ್ನು ಸ್ಥಾಪಿಸುವ ನಮ್ಮ ಮಾರ್ಗದರ್ಶಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಅಗತ್ಯವಿರುವ ಆರಂಭಿಕ ಹೂಡಿಕೆಯನ್ನು ಎರಡು ವರ್ಗಗಳಾಗಿ ವಿಂಗಡಿಸುತ್ತೇವೆ: ಸ್ಥಿರ ಬಂಡವಾಳ ಮತ್ತು ಕಾರ್ಯನಿರತ ಬಂಡವಾಳ. ಮೊದಲಿಗೆ ಆರು ಲಕ್ಷದ ಹತ್ತು ಸಾವಿರದ ರೂಪಾಯಿ ಮೊತ್ತದ ಸ್ಥಿರ ಬಂಡವಾಳದ ಬಗ್ಗೆ ಮಾತನಾಡೋಣ. ಇದು ಕಟ್ಟಡ, ಯಂತ್ರೋಪಕರಣಗಳು ಮತ್ತು ಸಲಕರಣೆಗಳಂತಹ ದೀರ್ಘಾವಧಿಯ ಸ್ವತ್ತುಗಳಲ್ಲಿನ ಹೂಡಿಕೆಯನ್ನು ಒಳಗೊಂಡಿದೆ. ನಾವು ಕಟ್ಟಡ ಅಥವಾ ಶೆಡ್ ಅನ್ನು ಸ್ಥಾಪಿಸುವ ಬಗ್ಗೆ ಮಾತನಾಡುತ್ತಿದ್ದೇವೆ, ಅಗತ್ಯ ರಿಪೇರಿ, ಒಳಾಂಗಣ ಕೆಲಸ ಮತ್ತು ಪೀಠೋಪಕರಣಗಳೊಂದಿಗೆ ಪೂರ್ಣಗೊಂಡಿದೆ. ನೆನಪಿಡಿ, ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಯಂತ್ರೋಪಕರಣಗಳು ಮತ್ತು ಉಪಕರಣಗಳ ಬಗ್ಗೆ ಚರ್ಚಿಸಿದ್ದೇವೆ. ಸ್ಥಿರ ಬಂಡವಾಳದಲ್ಲಿ ವಿಮೆ, ಪರವಾನಗಿಗಳು ಮತ್ತು ಪರವಾನಗಿಗಳಂತಹ ವೆಚ್ಚಗಳು ಸೇರಿವೆ. ಮುಂದೆ ನಾವು ಕಾರ್ಯನಿರತ ಬಂಡವಾಳವನ್ನು ಹೊಂದಿದ್ದೇವೆ, ಒಟ್ಟು ಎಂಟು ಲಕ್ಷದ ಐವತ್ತು ಸಾವಿರದ ರೂಪಾಯಿ. ಇದು ನಿಮ್ಮ ದೈನಂದಿನ ಕಾರ್ಯಗಳಿಗೆ ಅತ್ಯಗತ್ಯವಾಗಿದೆ. ಇದು ಕೈಯಲ್ಲಿದ್ದ ನಗದು, ಸುಮಾರು ಒಂದು ತಿಂಗಳ ದಾಸ್ತಾನು ಮತ್ತು ನಾಲ್ಕು ವಾರಗಳವರೆಗೆ ಸ್ವೀಕರಿಸಬಹುದಾದ ಮೊತ್ತವನ್ನು ಒಳಗೊಂಡಿದೆ. ಎಲ್ಲ ಖರೀದಿಗಳನ್ನು ನಗದು ರೂಪದಲ್ಲಿ ಮಾಡಲಾಗಿದೆ ಎಂದು ನಾವು ಭಾವಿಸುತ್ತೇವೆ. ಕಾರ್ಯನಿರತ ಬಂಡವಾಳದ ಈ ಲೆಕ್ಕಾಚಾರವು ನೀವು ಲಾಭದಾಯಕತೆಯನ್ನು ತಲುಪುವವರೆಗೆ ಆರಂಭಿಕ ನಗದು ಉಳಿತಾಯಕ್ಕೆ ಕಾರಣವಾಗುತ್ತದೆ. ನಮ್ಮ ಮುಂಬರುವ ವಿಡಿಯೋಗಾಗಿ ಕಾಯುತ್ತಿರಿ, ಅಲ್ಲಿ ನಾವು ಶೀಘ್ರದಲ್ಲೇ ಲಾಭದಾಯಕತೆಯನ್ನು ತಲುಪಲು ಆರಂಭಿಕ ವೆಚ್ಚಗಳನ್ನು ಕಡಿಮೆ ಮಾಡುವ ಸಲಹೆಗಳನ್ನು ಹಂಚಿಕೊಳ್ಳುತ್ತೇವೆ. ಆದ್ದರಿಂದ ನಿಮ್ಮ ವುಡ್ ಪ್ರೆಸ್ ಸಣ್ಣ ಪ್ರಮಾಣದ ಉತ್ಪಾದನಾ ಘಟಕಕ್ಕೆ ಒಟ್ಟು ಬಂಡವಾಳ ಹೂಡಿಕೆಯು ಹದಿನೈದು ಲಕ್ಷದ ರೂಪಾಯಿ ಆಗಿದೆ. ಇದು ನಿಮ್ಮ ವ್ಯವಹಾರಕ್ಕೆ ಸ್ಪಷ್ಟವಾದ ಹಣಕಾಸಿನ ಮಾರ್ಗಸೂಚಿಯನ್ನು ನೀಡುತ್ತದೆ. ದಿನಕ್ಕೆ ಎಂಬತ್ತು ಕೆಜಿ ಸಾಮರ್ಥ್ಯದ ವ್ಯವಹಾರವನ್ನು ಸ್ಥಾಪಿಸಲು ಅಗತ್ಯವಾದ ಬಂಡವಾಳವು ಹದಿನೈದು ಲಕ್ಷದ ರೂಪಾಯಿ ಆಗಿದೆ ಎಂಬುದನ್ನು ದಯವಿಟ್ಟು ಗಮನಿಸಿ. ಈ ಬಂಡವಾಳವನ್ನು ಎಲ್ಲಿಂದ ಪಡೆಯಬೇಕು ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ನಿಮಗೆ ಎಷ್ಟು ಬೇಕು ಎಂಬುದನ್ನು ತಿಳಿದುಕೊಳ್ಳುವಷ್ಟೇ ಮುಖ್ಯವಾಗಿದೆ. ಸ್ಥಿರ ಬಂಡವಾಳ ಮತ್ತು ಕಾರ್ಯನಿರತ ಬಂಡವಾಳವು ವಿಭಿನ್ನ ಪಾತ್ರಗಳನ್ನು ಹೊಂದಿವೆ, ಆದ್ದರಿಂದ ಅವುಗಳ ಮೂಲಗಳು ವಿಭಿನ್ನವಾಗಿರಬೇಕು. ಸ್ಥಿರ ಬಂಡವಾಳವನ್ನು ಸ್ಥಾವರ ಮತ್ತು ಯಂತ್ರೋಪಕರಣಗಳಂತಹ ನಿಮ್ಮ ವ್ಯವಹಾರದಲ್ಲಿ ದೀರ್ಘಕಾಲ ಉಳಿಯುವ ಸ್ವತ್ತುಗಳಲ್ಲಿ ಹೂಡಿಕೆ ಮಾಡಲಾಗುತ್ತದೆ. ಇದನ್ನು ಫಿಕ್ಸ್ಡ್ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ತ್ವರಿತವಾಗಿ ನಗದು ಆಗಿ ಪರಿವರ್ತನೆಗೊಳ್ಳುವುದಿಲ್ಲ. ಸ್ಥಿರ ಬಂಡವಾಳವನ್ನು ಸಂಗ್ರಹಿಸಲು ವೈಯಕ್ತಿಕ ಉಳಿತಾಯ, ಸ್ನೇಹಿತರು ಮತ್ತು ಕುಟುಂಬದವರ ಸಹಾಯ, ಪಾಲುದಾರಿಕೆ ಅಥವಾ ಲಾಭವನ್ನು ಮರುಹೂಡಿಕೆ ಮಾಡುವಂತಹ ತಕ್ಷಣದ ಮರುಪಾವತಿಯ ಅಗತ್ಯವಿಲ್ಲದ ದೀರ್ಘಾವಧಿಯ ತಾಳ್ಮೆಯ ಮೂಲಗಳನ್ನು ಪರಿಗಣಿಸಿ. ಮತ್ತೊಂದೆಡೆ, ಕಾರ್ಯನಿರತ ಬಂಡವಾಳವು ನಿಮ್ಮ ದೈನಂದಿನ ವ್ಯವಹಾರ ಚಟುವಟಿಕೆಗಳ ಜೀವನಾಡಿಯಾಗಿದೆ.
ಕಚ್ಚಾ ವಸ್ತುಗಳನ್ನು ಖರೀದಿಸಲು ಮತ್ತು ಕಾರ್ಯಾಚರಣೆಯ ವೆಚ್ಚಗಳನ್ನು ಭರಿಸಲು ನೀವು ಇದನ್ನು ಬಳಸುತ್ತೀರಿ. ಇದನ್ನು ವರ್ಕಿಂಗ್ ಕ್ಯಾಪಿಟಲ್ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ನಿಮ್ಮ ಮಾರಾಟದ ಚಕ್ರದೊಂದಿಗೆ ಚಲಿಸುತ್ತಲೇ ಇರುತ್ತದೆ. ಇದು ಒಂದು ವಾರದಿಂದ ಮೂರು ತಿಂಗಳವರೆಗೆ ಇರುತ್ತದೆ. ಇದಕ್ಕೆ ಸೂಕ್ತವಾದ ಮೂಲಗಳು ಅಲ್ಪಾವಧಿಯಿಂದ ಮಧ್ಯಮ ಅವಧಿಯದ್ದಾಗಿರಬಹುದು, ಬಹುಶಃ ಸ್ಥಿರ ಮರುಪಾವತಿಗಳನ್ನು ಒಳಗೊಂಡಿರಬಹುದು. ಆಯ್ಕೆಗಳು ಸಮುದಾಯ ಸಂಸ್ಥೆಯ ಸಾಲಗಳು ಅಥವಾ ಓವರ್ಡ್ರಾಫ್ಟ್ ಮತ್ತು ಕಡಿಮೆ ಬಡ್ಡಿದರದಲ್ಲಿ ಬ್ಯಾಂಕುಗಳಿಂದ ನಗದು ಸಾಲ ಸೌಲಭ್ಯಗಳನ್ನು ಒಳಗೊಂಡಿವೆ. ಈ ಹಣಕಾಸು ಯೋಜನಾ ಕಾರ್ಯತಂತ್ರದೊಂದಿಗೆ ನೀವು ಯಶಸ್ವಿ ವುಡ್ ಪ್ರೆಸ್ ಸಣ್ಣ ಪ್ರಮಾಣದ ಉತ್ಪಾದನಾ ಘಟಕವನ್ನು ಸ್ಥಾಪಿಸುವ ಹಾದಿಯಲ್ಲಿದ್ದೀರಿ. Vyapar Coach ಚಾನೆಲ್ಗೆ ಚಂದಾದಾರರಾಗಿ.